ಪೂರ್ವಭಾವಿ ಸಭೆಗೆ ಅಧಿಕಾರಿಗಳ ಗೈರು, ಶಾಸಕ sn. ನಾರಾಯಣಸ್ವಾಮಿ ಗರಂ. bangarpet ತಾಲೂಕು ಆಡಳಿತ ಹಾಗೂ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಸಂಯೋಗದಲ್ಲಿ ವಿವಿಧ ಜಯಂತಿಗಳ ಆಚರಣೆಗೆ ಸಂಬಂಧಿಸಿದಂತೆ ಪೂರ್ವಭಾವಿ ಸಭೆಯನ್ನು ಆಯೋಜಿಸಲಾಗಿತ್ತು. ಬಹುತೇಕ ಅಧಿಕಾರಿಗಳು ಗೈರು ಹಾಜರಾಗಿರುವುದನ್ನು ಕಂಡು ಕುಪಿತಗೊಂಡ ಶಾಸಕರು ತಹಶೀಲ್ದಾರ್ ಅವರಿಗೆ ಗೈರು ಆಗಿರುವ ಅಧಿಕಾರಿಗಳಿಗೆ ನೋಟಿಸ್ ನೀಡುವಂತೆ ತಾಕೀತು ಮಾಡಿದರು. ಪಟ್ಟಣದ ತಾಲೂಕು ಆಡಳಿತದ ವತಿಯಿಂದ ಭೀಮಾ ಸಭಾಂಗಣದಲ್ಲಿ ಆಯೋಜಿಸಲಾಗಿದ್ದು, ಪೂರ್ವಭಾವಿ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದ ಶಾಸಕ sn. ನಾರಾಯಣಸ್ವಾಮಿ, ಸರ್ಕಾರದ ಆದೇಶದಂತೆ ಶ್ರೀ ಶಿವಯೋಗಿ ಸಿದ್ದರಾಮ, ಶ್ರೀ ಮಹಾಯೋಗಿ ವೇಮನ, ಅಂಬಿಗರ ಚೌಡಯ್ಯ, ಸವಿತಾ ಮಹರ್ಷಿ, ಮಡಿವಾಳ ಮಾಚಿದೇವ ಜಯಂತಿಗಳು ಹಾಗೂ ಗಣರಾಜ್ಯೋತ್ಸವ ಆಚರಣೆಗೆ ಸಂಬಂಧಪಟ್ಟಂತೆ 3 ದಿನಗಳ ಹಿಂದೆ ಎಲ್ಲಾ ಅಧಿಕಾರಿಗಳಿಗೆ ಸಭೆಗೆ ಹಾಜರಾಗುವಂತೆ ನಿರ್ದೇಶನ ನೀಡಲಾಗಿತ್ತು. ಆದರೆ ಹಿಂದುಳಿದ ವರ್ಗಗಳ ಇಲಾಖೆ, ಪುರಸಭೆ, ಕಾರ್ಮಿಕ ಇಲಾಖೆ, ಉಪ ನೋಂದಣಾಧಿಕಾರಿ, ಅಬಕಾರಿ ಇಲಾಖೆ, ಅರಣ್ಯ ಇಲಾಖೆ ಒಳಗೊಂಡಂತೆ ಬಹುತೇಕ ಅಧಿಕಾರಿಗಳು ಸಭೆಗೆ ಗೈರುಹಾಜರಾಗಿರುವುದು ಸಮಂಜಸವಲ್ಲ. ಇದು ಯಾರ ಮನೆಯ ಕಾರ್ಯಕ್ರಮವೂ ಅಲ್ಲ, ಇದು ಸರ್ಕಾರಿ ಕಾರ್ಯಕ್ರಮದ ಸಭೆಯಾಗಿದ್ದು ನಿರ್ಲಕ್ಷ್ಯ ತೋರುವುದು ಸರಿಯಲ್ಲ. ಅಧಿಕಾರಿಗಳಿಗೆ ಈ ಕೂಡಲೇ ನೋಟಿಸ್ ನೀಡಲಾಗುವುದು. ಆರೋಗ್ಯ ಇಲಾಖೆ ಬಗ್ಗೆ ಸಾರ್ವಜನಿಕರಿಂದ ಬಹಳಷ್ಟು ದೂರುಗಳು ಕೇಳಿ ಬಂದಿದೆ. ನಾನೇ ಖುದ್ದು ಭೇಟಿ ನೀಡಿ ಪರಿಶೀಲಿಸುತ್ತೇನೆಂದು ಆಕ್ರೋಶ ವ್ಯಕ್ತಪಡಿಸಿದರು.
ಏನು ಮನೆ ಕಾರ್ಯಕ್ರಮ ಇದು? ನೋಟಿಸ್ ಕಳ್ಸಮ್ಮ. ನೋಡಿ, ಯಾವ್ದು ಏನಾಗ್ತಿರ ಬಗ್ಗೆ. ಓಕೆ, ಇದು ವ್ಯವಸ್ಥೆ. ಬ್ಯಾರಿಕೇಡಿಂಗ್ ಮರಗಳು ಸಪ್ಲೈ ಮಾಡ್ಬೇಕು ನೀವು. ಎರಡು ಇಲಾಖೆ ಸೇರ್ಕೊಂಡು ಆ ಪೆಂಡಾಲ್ ವ್ಯವಸ್ಥೆ ಹಾಕ್ಸ್ಬೇಕು ನೀವು. ಅದ್ರ ಖರ್ಚು ನೀವೇ ಭರಿಸ್ಬೇಕು. ಹಾ, ಇನ್ನು ACF ಎಲ್ಲಿ ಬರ್ಬೇಕಲ್ರಿ? ಏನಾಯ್ತು VIPನ ನಮ್ಮ ತಾಲೂಕು ಅಧಿಕಾರಿ ಇಲ್ಲಿ. ಕೂತ್ಕೊಳ್ಳಿ.